ನಿಮಾನ್ಸಲ್ಲಿರ್ಬೋದು, ಮತ್ತು ನಮ್ಮ ವಿಕ್ಟೋರಿಯಾ ಹಾಸ್ಪಿಟ್ಲಿಗೆ ಹೋದರೆ ಸುಮಾರು ಜನ ಬೆಂಕಿ ಸುಟ್ಟು ಬರ್ನಿಂಗ್ ಆಗಿರ್ತಾರೆ ಮತ್ತು ಆಸಿಡ್ ಹಾಕ್ಕೊಂಡಿರ್ತಾರೆ. ಅಂಥವ್ರಿಗೆಲ್ಲ ಮಲಗಬೇಕು ಅಂದರೆ ನಾವು ಮಲಗುವಂಥ ಹಾಸಿಗೆ ಮೇಲೆ ಮಲ್ಗೋಕೆ ಆಗೋದಿಲ್ಲ. ಅವರಿಗೆ ಒಂದು ಸಪ್ರೇಟ್ ಒಂದು ಹಾಸಿಗೆ ಬೇಕಾಗುತ್ತೆ. ಅದೊಂದು ಕಿಟ್ ಬರುತ್ತೆ. ಒಂದು ಕಿಟ್ಟು ಬಂದು 6,500 ರೂಪಾಯಿ ಆಗುತ್ತೆ. ಆ ಥರ ಕಿಟ್ನ ನಮ್ಮ NRR ಯುವ ಬ್ರಿಗೇಡ್ ಹೆಸರಲ್ಲಿ ಸುಮಾರು ಈಗಾಗಲೇ ನಾವು ಇಡೀ ನಮ್ಮ ಬೆಂಗಳೂರು ಮಹಾನಗರ ಪಾಲಿಕೆ ಇದರಲ್ಲಿ 6,500 ಜನಕ್ಕೆ ಈಗಾಗಲೇ ಅವ್ರನ್ನ ಆ ಥರ ವ್ಯಕ್ತಿಗಳು ಯಾರೇ ಬಂದು ಕೇಳಿದ್ರು ಕೊಡೋಂಥ ವ್ಯವಸ್ಥೆಯನ್ನು ಈ NRR ಯುವ ಬ್ರಿಗೇಡನ್ನ ನಡೆಸ್ತಾ ಇದ್ದಾರೆ. ಅದನ್ನು ಈಗ ನಮ್ಮ ಆನೇಕಲ್ ತಾಲೂಕಲ್ಲೂ ಇನ್ನಷ್ಟು ಮಟ್ಟದಲ್ಲಿ ನಾವು ಕೂಡ ಅದನ್ನು ಬಳಸಬೇಕು, ಅವ್ರು ಮಾಡ್ತಾರಂಥ ಸೇವೆನ ನಾವು ಮಾಡಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ಈ ಒಂದು NRR ಯುವ ಬ್ರಿಗೇಡ್ನ ನಾವು ಶಾಖೆನ ಇಲ್ಲಿ ಪ್ರಾರಂಭ ಮಾಡ್ತಾಯಿದ್ದೀವಿ. ಮತ್ತು ಎರಡನೇದಾಗಿ NRR brigade ಏನು ಮಾಡ್ತಾಯಿದೆ ಅಂದರೆ, ಮಹಾನಗರ ಪಾಲಿಕೆ ಸುತ್ತಮುತ್ತ ಯಾರು ರಾತ್ರಿ ಹೊತ್ತು ಊಟ ಮಾಡೋಕ್ಕಾಗೋದಿಲ್ಲ ಮತ್ತು ಹೊರಗಡೆಯಿಂದ ಬಂದು ಪಾಪ ಅಲ್ಲಿ ಇಲ್ಲಿ ಮಲಗಿರ್ತಾರೆ, ಅಂಥವ್ರಿಗೆಲ್ಲನೂ ಪ್ರತಿ ದಿವಸ 300 ಜನಕ್ಕೆ ಅಲ್ಲಿ ಅವ್ರದ್ದೇ ಒಂದು ಟೀಮ್ ಮಾಡ್ಕೊಂಡಿದ್ದಾರೆ. ಆ ಹುಡುಗರು ಪ್ರತಿದಿನ ರಾತ್ರಿ 7:30ರಿಂದ 9 ಗಂಟೆ ಒಳಗಡೆ ಹೋಗಿ ಯಾರ್ಯಾರು ಎಲ್ಲೆಲ್ಲಿ ಇರ್ತಾರೆ ಅಂಥವ್ರಿಗೆ ಪ್ಯಾಕೆಟ್ ಕೊಟ್ಟು ಊಟ ಮತ್ತು ವಾಟರ್ ಬಾಟ್ಲ್ ಕೊಡೋ ಅಂಥ ವ್ಯವಸ್ಥೆ ಕೂಡ ನಾವು NRR ಯುವ ಬ್ರಿಗೇಡಿಂದ ಮಾಡ್ತಾಯಿದ್ದೀವಿ. ಆ ಒಂದು ವ್ಯವಸ್ಥಿತವಾಗಿ ಸಾರ್ವಜನಿಕರಿಗೆ ಮತ್ತು ನಮ್ಮ ಜನಗಳಿಗೆ ಒಳ್ಳೇದಾಗಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ಈ ಒಂದು ಶಾಖೆಯನ್ನು ನಾವು ಆನೇಕಲ್ ತಾಲೂಕಲ್ಲಿ ಪ್ರಾರಂಭ ಮಾಡ್ತಾಯಿದ್ದೀವಿ. ಪತ್ರಿಕೆ ಪ್ರಕಟಣೆ ಮಾಡಿಸ್ತೀವಿ, ಪತ್ರಿಕೆಯಲ್ಲಿ ಪಾಂಪ್ಲೆಟ್ಸ್ ಎಲ್ಲ ಹಾಕಿಸಿ ಎಲ್ಲ ಮಾಡ್ತಾಯಿದ್ದೀವಿ. ಅಲ್ಲ ಒಂದಷ್ಟು ಬ್ಯಾನರ್ಸ್ ಎಲ್ಲ ಹಾಕಿ ಎಲ್ಲ ಮಾರ್ಕೆಟಿಂಗ್ ಥರ, ಅಂದರೆ ಜನಗಳ ವಿಚಾರನ ಮುಟ್ಟಿಸ್ಬೇಕು, ಇಲ್ಲಿ ಕಾರ್ಯಕ್ರಮ ಆಗ್ತಾಯಿದೆ ಅಂತ ಹೇಳೋದಕ್ಕೆ. ನಾವೊಂದು ಅಂದಾಜು ಒಂದು 15,000ರಿಂದ 20,000 ಜನ ಇಲ್ಲಿ ಬರ್ಬೋದು ಅಂತ ಒಂದು ಅಂದಾಜು ಮಾಡ್ಕೊಂಡಿದ್ವಿ. ಅದಕ್ಕೆ ಬೇಕಾದಂಥ ವ್ಯವಸ್ಥಿತವಾಗಿ ಎಲ್ಲ ಮಾಡ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡ್ತಾಯಿದ್ದೀವಿ ಸರ್.
ಆನೇಕಲ್ ಹೃದಯ ಭಾಗ. ಸೊ ಈ ಒಂದು ಭಾಗದಲ್ಲಿ ಕೂಡ ಈಗ ಬರೋಂಥವ್ರಿಗೆ ಟ್ರಾಫಿಕ್ ಆಗ್ಬೋದು, ಆಮೇಲೆ ಪೊಲೀಸ್ ಬಂದೋಬಸ್ತ್ ಬೇಕಾಗ್ತದೆ.
ಹೌದು
ಯಾವ ರೀತಿ ನಿಯೋಜನೆಗಳನ್ನು ಮಾಡ್ಕೊಂಡಿದ್ದಾರೆ?
ಸರ್, ಈಗಾಗಲೇ ನಾವು ಪೊಲೀಸ್ ಅಧಿಕಾರಿಗಳಿಗೆ ಮಾಹಿತಿಯನ್ನು ಕೊಟ್ಟಿದ್ದೀವಿ. ಲೆಟರೇಟ್ ಸಮೇತನೇ ಈ ಥರ ಈ ಸಾವಿರ ಜನ, ಇಷ್ಟು ಸಾವಿರ ಜನ ಬರ್ತಾ ಇದ್ದಾರೆ, ಅವ್ರಿಗೆ ವ್ಯವಸ್ಥಿತವಾಗಿ ಟ್ರಾಫಿಕ್ ಜಾಮ್ ಆಗಬಾರ್ದು, ಸಾರ್ವಜನಿಕರಿಗೆ ತೊಂದರೆ ಆಗಬಾರ್ದು ಅನ್ನೋ ಉದ್ದೇಶ ಇಟ್ಕೊಂಡು ಅವ್ರಿಗೂ ಕೊಟ್ಟಿದ್ದೀವಿ. ಮತ್ತು ಈಗ ಮೊನ್ನೆ ಏನು RCCB ಇದು ಮಾಡಿದಾಗ ಸ್ವಲ್ಪ ಸಮಸ್ಯೆ ಆಯಿತು ಅಂತ ಹೇಳ್ಬಿಟ್ಟು ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ ಆರೋಗ್ಯ ಅಧಿಕಾರಿಗಳನ್ನು ಭೇಟಿ ಮಾಡಿ ಆಂಬುಲೆನ್ಸ್ ವ್ಯವಸ್ಥೆ ಏನು ಮಾಡಬೇಕು ಅದನ್ನು ಮಾಡಿದ್ದೀವಿ.
ಕಾಲು ತುಳಿತ.
ಮತ್ತು ಅಗ್ನಿಶಾಮಕ ದಳದವ್ರ ಹತ್ರ ಹೋಗಿ ಅಲ್ಲೂ ಕೂಡ ಅವ್ರ ಹತ್ರ ಮಾತಾಡಿ ಅವರು ಅಮೌಂಟನ್ನು ಪೇ ಮಾಡಬೇಕು ಅಂತೇಳಿ ಅದು ಎಲ್ಲ ಮಾಡಿ ಬಂದಿದ್ದೀವಿ. ನಮ್ಮದು ರಿಸರ್ವ್ ಬರುತ್ತೆ, ಅಗ್ನಿಶಾಮಕ ದಳದ ಕೂಡ ನಾವು ರಿಸರ್ವ್ ಆಗಿ ರೆಡಿ ಮಾಡ್ತಾಯಿದ್ದೀವಿ. ಸರ್ಕಾರ ಕೂಡ ನಮಗೊಂದು SOI ಅಂತ ಮಾಡಿದ್ದಾರೆ. ಅದ್ರ ಪ್ರಕಾರ ನಾವು ಏನೆಲ್ಲ ನಿಯಮಗಳನ್ನ ಪಾಲನೆ ಮಾಡಬೇಕು ಅದೆಲ್ಲ ನಿಯಮಗಳನ್ನ ಪಾಲನೆ ಮಾಡೋದಕ್ಕೆ ನಮ್ಮ ತಂಡ ವ್ಯವಸ್ಥೆ ಮಾಡ್ಕೊಂಡಿದ್ದೀವಿ.
NRR brigade ಯುವ ಬ್ರಿಗೇಡ್ ವತಿಯಿಂದ SR foundation ಮತ್ತು ಯೂರೋಸ್ಪೀಡ್ ಸ್ಕೂಲ್ ಅವರವರ ಸಹಯೋಗದೊಂದಿಗೆ ಆನೇಕಲ್ ತಾಲೂಕಿನ ಹೃದಯ ಭಾಗವಾದ ಆನೇಕಲ್ನಲ್ಲಿ ಈ ದಿನ ನಾವು ಶ್ರೀನಿವಾಸ ಕಲ್ಯಾಣೋತ್ಸವ ಮತ್ತು ರಕ್ತದಾನ ಶಿಬಿರ, ಆರೋಗ್ಯ ಶಿಬಿರವನ್ನು 12ನೇ ತಾರೀಕು ಶನಿವಾರ ಆಯೋಜಿಸ್ತಿದ್ದೇವೆ.
ಸ್ವಲ್ಪ ಜೋರ ಮಾತಾಡಿ.
ಅದು ಪೂರ್ವಭಾವಿಯಾಗಿ ಈ ದಿನ ನಮ್ಮ ಕಾರ್ಯಕ್ರಮಗಳ ಬಗ್ಗೆ ಎಲ್ಲ ನಮ್ಮ ಸ್ನೇಹಿತರಾದಂಥ ಸುರೇಶ್ ಬಾಬು ಅವರು ತುಂಬ ಅಚ್ಚುಕಟ್ಟಾಗಿ ವಿವರಣೆ ಕೊಟ್ಟಿದ್ದಾರೆ.
ಅದೇ ರೀತಿ ಈಗ ನಮ್ಮ ಸ್ನೇಹಿತರು ನಾವು ಎಲ್ಲ ಒಟ್ಟುಗೂಡಿ ಮಾಡ್ತಿರೋದು. ಇದು ಯಾವುದೇ ಪಕ್ಷ ಅಥವಾ ಪಕ್ಷ ಅತೀತವಾಗಿ ಮಾಡಿಲ್ಲ. ಇದು ಒಂದು ಸಾರ್ವಜನಿಕ ಉದ್ದೇಶವಾಗಿ ಸರ್ವಜನ ಸುಖಿನೋ ಭವ ಅಂತೇಳಿ ಮಾಡುವಂಥ ಕಾರ್ಯಕ್ರಮ. ಇಲ್ಲಿ NRR brigade ಅಂದರೆ ಶಿಕ್ಷಣ ಮತ್ತು ಸೇವೆ, ಆರೋಗ್ಯ ಸೇವೆ ಎರಡೇ ಇದರ ಅಜೆಂಡಾ ಆಗಿರುತ್ತೆ. ಶಿಕ್ಷಣಕ್ಕೆ ಸಂಬಂಧಪಟ್ಟಂಗೆ ಎಲ್ಲ ರೀತಿಯಾದ ಸಹಕಾರ ನೀಡೋದು, ಆರೋಗ್ಯ ಸೇವೆಗೆ ಸಂಬಂಧಪಟ್ಟಂತೆ ಎಲ್ಲ ರೀತಿಯಾದ ಸಹಕಾರ ನೀಡುವ ಮೂಲ ಉದ್ದೇಶ ಆಗಿರುತ್ತೆ. ಆದ್ದರಿಂದ ಈ ಕಾರ್ಯಕ್ರಮಕ್ಕೆ ಎಲ್ಲ ನಮ್ಮ ಸ್ನೇಹಿತರು, ನಮ್ಮ Anekal ಟೌನಲ್ಲಿ ಎಲ್ಲ ಸಾರ್ವಜನಿಕರು, ಸುತ್ತಮುತ್ತಲಿನ ಗ್ರಾಮಸ್ಥರೆಲ್ಲರೂ ಬಂದು ಒಗ್ಗೂಡಿಸಿ ಕಾರ್ಯಕ್ರಮನ ಯಶಸ್ವಿಗೊಳಿಸಬೇಕಾಗಿ ಈ ಮೂಲಕ ಕೋರಿಕೊಳ್ಳುತ್ತೇವೆ. ಧನ್ಯವಾದಗಳು.
NRR brigade, ಯುವ ಬ್ರಿಗೇಡ್ ಅಂತ ಇವತ್ತು ನಡೀತಾ ಐತೆ. ಹಾಗೆ ಶ್ರೀನಿವಾಸ ಕಲ್ಯಾಣೋತ್ಸವ, ಸರ್ವೇ ಜನ ಸುಖಿನೋ ಭವಂತು ಎಂದು ತಾಲೂಕಿನ ಜನತೆಗೆ ಆರೋಗ್ಯ, ಐಶ್ವರ್ಯ, ಸುಖ, ಶಾಂತಿ, ನೆಮ್ಮದಿಯನ್ನು ಕೊಡಲಿ ಅಂತ ಭಗವಂತನಲ್ಲಿ ಪ್ರಾರ್ಥನೆ ಮಾಡುತ್ತಾ ಇಂದು NRR ಯುವ ಬ್ರಿಗೇಡ್ನ ಕಾರ್ಯಕ್ರಮವನ್ನು ದಿನಾಂಕ 12ರಂದು ಆಯೋಜಿಸಲಾಗಿದೆ. ರಕ್ತದಾನ ಶಿಬಿರ ಮತ್ತು ಆರೋಗ್ಯ ಶಿಬಿರವನ್ನು ಆಯೋಜಿಸಲಾಗಿದೆ. ಭಗವಂತ ಎಲ್ಲರೂ ಆ ಕಾರ್ಯಕ್ರಮಕ್ಕೆ ಆಗಮಿಸಿ, ಎಲ್ಲರೂ ಕಾರ್ಯಕ್ರಮಕ್ಕೆ ಆಗಮಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕೆಂದು ಭಕ್ತರಲ್ಲಿ ಹಾಗೂ ಸಾರ್ವಜನಿಕರಲ್ಲಿ ವಿನಂತಿಸಿಕೊಳ್ಳುತ್ತೇನೆ. ಧನ್ಯವಾದಗಳು.
ಸಮಸ್ತ ನಾಗರಿಕ ಬಂಧುಗಳಲ್ಲಿ ವಿನಂತಿ. ಲೋಕ ಕಲ್ಯಾಣಾರ್ಥಕವಾಗಿ ಶನಿವಾರ ಸಂಜೆ 6 ಗಂಟೆಗೆ ಶ್ರೀ ಶ್ರೀನಿವಾಸ ಕಲ್ಯಾಣೋತ್ಸವ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿದ್ದು, ನಾಡಿನ ಸಮಸ್ತ ಭಕ್ತಾದಿಗಳು ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿ ದೇವರ ದರ್ಶನ ಪಡೆದು, ಭಗವಂತನ ಆಶೀರ್ವಾದ ಪಡೆದು ದೇವರ ಕೃಪೆಗೆ ಪಾತ್ರರಾಗಬೇಕಾಗಿ ಕೇಳ್ಕೊಳ್ತೀವಿ. ಎಲ್ಲರೂ ಈ ಒಂದು ಕಾರ್ಯಕ್ರಮದಲ್ಲಿ ತಪ್ಪದೇ ಭಾಗಿಯಾಗಲಿ ಅಂತ ವಿನಂತಿ ಮಾಡ್ಕೊಳ್ತೀವಿ.
ಯಾವುದು? ಸಾಫ್ಟ್ ಕಾಪಿಗಳು ಕಳಿಸಿ ಅಂತ.
ಎಷ್ಟೋ ಕಲರ್ ಬಂದು.
ಹಿಡಿಯೋಕ್ಕಾಗಲ್ಲ.
ಅಯ್ಯೋ.
ಏನಕ್ಕೆ?
ನಾನು ಕಲ್ಸ್ಕೊಟ್ರೆ ಒಂದು ಕಡೆ ಮಾಡಿದ್ದೆ.